ಇತ್ತೀಚೆಗೆ ನಿಧನರಾದ ಮೇಲ್ಮನೆಯ ಮಾಜಿ ಸದಸ್ಯ ಡಿ ಶ್ರೀನಿವಾಸ್ ಅವರಿಗೆ ರಾಜ್ಯಸಭೆಯಲ್ಲಿಂದು ಶ್ರದ್ಧಾಂಜಲಿ ಸಲ್ಲಿಸಲಾಯಿತು ಬಳಿಕ ಸಭಾಪತಿ ಜಗದೀಪ್ ಧನ್ಕರ್ ಉತ್ತರ ಪ್ರದೇಶದ ಹಾತ್ರಸ್ನಲ್ಲಿ ನಿನ್ನೆ ನಡೆದ ಕಾಲ್ತುಳಿತ ದುರಂತ ದುರದೃಷ್ಟಕರವಾಗಿದ್ದು ತುಂಬಾ ನೋವುಂಟು ಮಾಡಿದೆ ಘಟನೆ ಕುರಿತು ಈಗಾಗಲೇ ಅಲ್ಲಿನ ಸರ್ಕಾರ ಸೂಕ್ತ ಕ್ರಮ ಜರುಗಿಸುತ್ತಿದೆ ಎಂದರು ನಂತರ ಮೃತರ ಗೌರವಾರ್ಥ ಮೌನಾಚರಣೆ ಮೂಲಕ ಶ್ರದ್ದಾಂಜಲಿ ಅರ್ಪಿಸಲಾಯಿತು ಇಂತಹ ದುರ್ಘಟನೆಗಳನ್ನು ತಪ್ಪಿಸಲು ಸಾಧ್ಯವಿದೆ ಎಂದ ಸಭಾಪತಿ ಹೆಚ್ಚಿನ ಜನರು ಸೇರುವ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಸುರಕ್ಷತಾ ಕ್ರಮ ಕೈಗೊಳ್ಳುವ ಕುರಿತು ಸದಸ್ಯರು ರಚನಾತ್ಮಕವಾಗಿ ಸಲಹೆ ನೀಡುವಂತೆ ಸೂಚಿಸಿದರು In a structured manner, so that all over the country, where there are places where people gather for fairs, for religious purposes, or similar social activities, and we need to have a structured mechanism in place so that the administration at district level all over the country is sensitized. I had reflected on this when I addressed. ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅಂಥ ಶ್ರದ್ಧೆಯಿಂದಾಗಿ ಹೆಚ್ಚಿನ ಜನರು ಒಂದೆಡೆ ಗುಂಪುಗೂಡುವ ಇಂತಹ ಕಾರ್ಯಕ್ರಮಗಳಲ್ಲಿ ಸುರಕ್ಷತೆಗಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಕಾನೂನು ರೂಪಿಸಲಾಗಿದ್ದು ಇದೇ ಮಾದರಿಯಲ್ಲಿ ದೇಶಾದ್ಯಂತ ಕಾನೂನು ರಚಿಸುವುದು ಅಗತ್ಯ ಎಂದರು ये कहाँ पर होना चाहिए एक्सेस क्या है नियर हॉस्पिटल्स कितने एरिया में है ये सब अगर आप ऐसे एक ब्लाइंड फेथ पे जो लोग कुछ समझे बिना लोग जाते हैं जाकर ऐसा आज जो बड़ा हादसा हुआ 135 लोग मर गए हैं तो इसीलिए इसको एक आप कानून बनाइए। थैंक यू